ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಅದೇ ರೀತಿ ಸಾನ್ನಿಧ್ಯವನ್ನು ಕರುಣಿಸುವಂತಹ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದರಲ್ಲೂ ಅಡಿದಾವರುಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಹಿರಿಯರಾಗಿರುವಂತಹ ಯಡಿಯೂರಿನ ಪರಮ ಪೂಜ್ಯರನ್ನೇ ಮೊದಲುಗೊಂಡು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳ ದಿವ್ಯಚರಣಕ್ಕೆ ಶರಣೆಂದು, ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀನಿವಾಸರವರನ್ನು ಮೊದಲುಗೊಂಡು ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಈ ಸಮಾರಂಭದಲ್ಲಿ ಸಮ್ಮಿಳಿತಗೊಂಡಿರುವಂತಹ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ ಮತ್ತು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣು ಶರಣಾರ್ಥಿ. ಈಗಾಗಲೇ ತಾವರೆಕೆರೆಯ ಪೂಜ್ಯರು ಔಚಿತ್ಯವಾಗಿ ಐದು ನಾಲ್ಕು ಮಾತುಗಳನ್ನು ಆಡಬೇಕು ಅಂತ ಹೇಳಿದರು. ಜೊತೆಗೆ ಸಮಯವನ್ನು ನಿಗದಿ ಮಾಡಿದರು. ಯಾವುದೇ ತಯಾರಿ ಅಥವಾ ಮಾತನಾಡುವಂಥ ಉದ್ದೇಶ ಹಿನ್ನೆಲೆಯಲ್ಲಿ ಬಂದಿಲ್ಲ. ಆ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದರ ದಿವ್ಯ ಚೈತನ್ಯದ ದರ್ಶನವನ್ನು ಮಾಡಿ ನಮ್ಮ ನಿಮ್ಮೆಲ್ಲರ ಜೀವನವನ್ನು ಪಾವನ ಮಾಡಿಕೊಳ್ಬೇಕು ಅಂತ ನೀವೇನು ಬಂದಿದ್ದೀರಲ್ಲ, ನಿಮ್ಮಲ್ಲಿ ನಾನು ಒಬ್ಬನಾಗಿ ಬಂದಿದ್ದೀನಿ. ಆದರೆ ರಂಭಾಪುರಿ ಮತ್ತು ಉಜ್ಜಯಿನಿ ಜಗದ್ಗುರುಗಳ ಆದೇಶದ ಮೇರೆಗೆ ಎರಡು ನುಡಿಪುಷ್ಪವನ್ನು ಅವರ ದಿವ್ಯ ಕರ್ತೃ ಗದ್ದುಗೆಗೆ ಸಮರ್ಪಣೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಈ ಬೆಟ್ಟಕ್ಕೆ ಬಂದು ಹೋಗಿದ್ದೆ ನಾನು. ವಿಜಯವಾಣಿ ದಿನಪತ್ರಿಕೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಲೇಖನವನ್ನು ಹಾಕಿದ್ದೆ. ಏನು ಲೇಖನ ಅಂತಂದರೆ, ಪರಶಿವನ ಪಾದಸಾಕ್ಷಿ ಬುಕ್ಕಾಂಬುದಿ ಬೆಟ್ಟ ಅಂತ ಲೇಖನದ ಶೀರ್ಷಿಕೆ. ಇಲ್ಲೊಂದು ಪರಶಿವನ ಪಾದ ಇದೆ, ಸ್ಥಳೀಯರು ತಮಗೆಲ್ಲ ಗೊತ್ತಿದೆ. ಆ ಪಾದ ಕಲ್ಲಿನ ಪಾದಗಳಿದ್ರೆ ಮತ್ತೊಂದು ಚೈತನ್ಯ ಪಾದ ಇದೆ ಇಲ್ಲಿ, ಪರಶಿವನ ಮತ್ತೊಂದು ಚೈತನ್ಯ ಪಾದ. ಆ ಚೈತನ್ಯ ಪಾದ ಯಾವುದು ಅಂತಂದರೆ ಅದು ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದ. ಯಾಕಂತಂದರೆ ಸಿದ್ಧಾಂತ ಶಿಖಾಮಣಿಯಲ್ಲಿ ಜಗದ್ಗುರು ರೇಣುಕ ಭಗವತ್ಪಾದರು ಒಂದು ಶ್ಲೋಕವನ್ನು ಹೇಳ್ತಾರೆ, ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಯೇ ಅಂತ. ಈ ಮಾಯೆಯ ಕಾರಣಕ್ಕಾಗಿ ಜಗತ್ತಿನಲ್ಲಿ ಪರಮ ಪರಮೇಶ್ವರ ನೇರವಾಗಿ ಬಂದು ನಮಗೆ ದರ್ಶನ ಆಶೀರ್ವಾದ ಕೊಡುವಂಥ ಶಕ್ತಿ ಇಲ್ಲ. ಯಾವ ರೂಪದಲ್ಲಿ ಪರಮಾತ್ಮ ಈ ಧರೆಗೆ ಇಳಿದು ಬರ್ತಾನೆ ಅಂತಂದ್ರೆ ಅದು ಗುರುವಿನ ರೂಪದಲ್ಲಿ, ಮಹಾಗುರುವಿನ ರೂಪದಲ್ಲಿ, ಸದ್ಗುರುಗಳ ರೂಪದಲ್ಲಿ. ಆ ಕಾರಣಕ್ಕಾಗಿ ಇವತ್ತು ಈ ಭೂಮಿಯ ಮೇಲೆ ಬಂದಂತಹ ವಿಭೂತಿ ಪುರುಷ ಆ ಪರಮೇಶ್ವರನ ಪರಮಾವತಾರಿ ಯಾರಂತಂದ್ರೆ ಉಜ್ಜಯಿನಿಯ ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದರು. ಅದಕ್ಕೆ ಸಾಕ್ಷಿ ಈ ಬುಕ್ಕಾಂಬುದಿ ಬೆಟ್ಟ. ಆ ಕಾರಣಕ್ಕಾಗಿ ಆ ಲೇಖನವನ್ನ ಪರಶಿವನ ಪಾದಸಾಕ್ಷಿ ಬುಕ್ಕಾಂಬುದಿ ಬೆಟ್ಟ ಅಂತ ಹೇಳಿ ಬರೆದು ಒಂದು ಹತ್ತು ವರ್ಷದ ನಂತರ ಇಲ್ಲಿ ಬಂದರೆ ಒಂದು ರೀತಿಯ ಕೈಲಾಸವನ್ನೇ ಈ ಸದ್ಭಕ್ತರೆಲ್ಲ ಸೇರಿ ರಂಭಾಪುರಿ ಮತ್ತು ಉಜ್ಜಯಿನಿ ಜಗದ್ಗುರುಗಳ ಸಾನ್ನಿಧ್ಯ ಆಶೀರ್ವಾದದಲ್ಲಿ ಇಲ್ಲಿ ನಿರ್ಮಾಣವನ್ನು ಮಾಡಿದಿರಿ. ಬಹಳ ಅದ್ಭುತವಾದಂತಹ ಬೆಳವಣಿಗೆಯನ್ನು ಕಂಡಿದೆ. ಉಜ್ಜಯಿನಿ ಉಜ್ಜಯಿನಿ ಸಿದ್ಧಲಿಂಗ ಭಗವತ್ಪಾದರು ಕೇವಲ ಪಂಚಪೀಠದ ಒಂದು ಪೀಠದ ಜಗದ್ಗುರುಗಳಾಗಿ ಪೀಠದ ಅಭಿವೃದ್ಧಿಗಾಗಿಯೋ ಪೀಠದ ಶ್ರೇಯೋಭಿವೃದ್ಧಿಗಾಗಿಯೋ ಪೀಠದ ವ್ಯಾಪ್ತಿಯಲ್ಲಿ ಕೂತು ಕೆಲಸವನ್ನು ಅನುಷ್ಠಾನ ಮಾಡಿದಂತಹ ಮಹಾನ್ ತಪಸ್ವಿಗಳಲ್ಲ. ಬದಲಾಗಿ ಪರಮ ಪೀಠಗಳಿಗೆ ಬಂದಂತಹ ಎಡರು ತೊಡರುಗಳನ್ನೆಲ್ಲವನ್ನು ಕಳೆದು ಭಕ್ತರಿಗೆ ಬಂದಂತಹ ಶಾಪ ಪಾಪಗಳನ್ನೆಲ್ಲ ಕಳೆಯುವಂತಹ ಶಕ್ತಿ ಯಾರಲ್ಲಿತ್ತು ಅಂದರೆ ಅದು ಸಿದ್ಧಲಿಂಗ ಭಗವತ್ಪಾದರಿಗಿತ್ತು. ಬಹುಶಃ ಬುಕ್ಕಾಂಬುದಿಯ ಜನ ಆ ಆ ಪುಣ್ಯದ ಫಲವನ್ನು ನೀವೆಲ್ಲರೂ ಕೂಡ ಇವತ್ತು ಊಟ ಮಾಡ್ತಾ ಇದ್ದೀರಿ. ಆ ಕಾರಣಕ್ಕಾಗಿ ತಾವೆಲ್ಲರೂ ಇಲ್ಲಿ ಸೇರಿದ್ದೀರಿ ಅಂತ ನಾನಾದರೂ ಭಾವಿಸ್ತೀನಿ. ರಂಭಾಪುರಿ ಪೀಠಕ್ಕೆ ಜಗದ್ಗುರು ಪಂಚಾಕ್ಷರಿ ಶಿವಾಚಾರ್ಯ ಭಗವತ್ಪಾದರು ಲಿಂಗೈಕ್ಯರಾದಂತಹ ನಂತರದಲ್ಲಿ ಬಂದಂತಹ ಒಂದು ಅಡ್ಡಿ ಆತಂಕಗಳನ್ನು ದೂರ ಮಾಡುವಂತಹ ಮಹಾಸಂಕಲ್ಪಕ್ಕಾಗಿಯೇ ಉಜ್ಜಯಿನಿಯ ಸಿದ್ಧಲಿಂಗ ಭಗವತ್ಪಾದರು ಕೂತು ಅನುಷ್ಠಾನ ಮಾಡಿದ ಯಾವುದು ಸ್ಥಳ ಅಂತಂದ್ರೆ ಅದು ಬುಕ್ಕಾಂಬುದಿ ಬೆಟ್ಟ. ಎರಡು ಸಾಮ್ಯತೆ ಇದೆ. ಒಂದು, ಇಲ್ಲೇ ಪಕ್ಕದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಜಗಳೂರು ತಾಲೂಕಿನಲ್ಲಿ ಪರಮ ಪೂಜ್ಯರ ಜನ್ಮಸ್ಥಾನ, ಅಲಂಕಾರ ಮಾಡಿದಂತಹ ಪೀಠ ಅಂದಿನ ಬಳ್ಳಾರಿ ಜಿಲ್ಲೆ, ಇವತ್ತಿನ ಹೊಸಪೇಟೆ ಜಿಲ್ಲೆ. ಆದರೆ ರಂಭಾಪುರಿ ಪೀಠದ ತೊಡರನ್ನು ನಿವಾರಣೆ ಮಾಡಲಿಕ್ಕೆ ರಂಭಾಪುರಿ ಪೀಠ ಇರ್ತಕ್ಕಂತಹ ಮಲಯಾಚಲದ ಪ್ರದೇಶದಲ್ಲೇ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕು, ಇವತ್ತಿನ ಅಜ್ಜಂಪುರ ತಾಲೂಕಿನ ಈ ಬುಕ್ಕಾಂಬುದಿ ಬೆಟ್ಟದಲ್ಲಿ ಅನುಷ್ಠಾನ ಮಾಡಿದ್ರ ಫಲ, ಆ ಮಂಗಲದ ಅನುಷ್ಠಾನದ ಫಲ ಏನಾಯಿತು ಅಂತಂದರೆ, ಓರ್ವ ವಿದ್ವನ್ಮಣಿಗಳಾದಂತಹ ಶ್ರೀಪೀಠದ ನವನಿರ್ಮಾಣ ಶಿಲ್ಪಿಗಳಾಗಿ ರಂಭಾಪುರಿ ಪೀಠದ ಧ್ರುವ ನಕ್ಷತ್ರದಂತೆ ಮಿಂಚಿದಂತಹ ಜಗದ್ಗುರು ಶಿವಾನಂದ ರಾಜೇಂದ್ರ ಭಗವತ್ಪಾದರ ದಿವ್ಯ ಪೀಠಾರೋಹಣಕ್ಕೆ ಈ ಮಂಗಲ ಅನುಷ್ಠಾನದ ಫಲ ಪ್ರಯೋಜನಕ್ಕೆ ಬಂತು. ಅವತ್ತು ಬಂದಂತಹ ಎಲ್ಲ ತೊಡರುಗಳನ್ನು ನಿರ್ಮಾಣ ನಿರ್ಮೂಲನೆ ಮಾಡಿ ಪಂಡಿತ್ ಕಾಶಿನಾಥ ಶಾಸ್ತ್ರಿಗಳ ಮೂಲಕ ಅವತ್ತು ಮೈಸೂರು ಮಹಾರಾಜರನ್ನ ಮನವರಿಕೆ ಮಾಡಿ ಕಾಶಿ ಪೀಠದಲ್ಲಿ ಅಧ್ಯಯನ ಮಾಡುತ್ತಿದ್ದಂತಹ ಸದಾಶಿವ ಶರ್ಮರನ್ನ, ಅಂದರೆ ಶಿವಾನಂದ ಜಗದ್ಗುರುಗಳನ್ನು ನೇರವಾಗಿ ಕರೆಸಿ ಕ ರಂಭಾಪುರಿ ಪೀಠದ ನೂರ ಹದಿನೆಂಟನೇ ಜಗದ್ಗುರುಗಳಾಗಿ ಅವರು ಪೀಠಾರೋಹಣವನ್ನು ಮಾಡಿ ಮಂಗಲ ಆಶೀರ್ವಾದವನ್ನು ಕರುಣಿಸ್ತಾರೆ. ಬಹುಶಃ ಆ ಪೀಠದ ಉಚ್ಛ್ರಾಯ ಪರಂಪರೆ, ರಂಭಾಪುರಿ ಪೀಠದ ಉಜ್ವಲ ಭವಿಷ್ಯ ಆ ಮೂಲಕ ಮತ್ತೆ ಪುನರಾರಂಭ ಆಗಲಿಕ್ಕೆ ಅಂಕಿತವನ್ನು ಹಾಕಿದವರು ಉಜ್ಜಯಿನಿಯ ಸಿದ್ಧಲಿಂಗ ರಾಜದೇಶಿಕೇಂದ್ರ ಭಗವತ್ಪಾದರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಂತು. ಕೇವಲ ಪಂಚಪೀಠಗಳು ಮಾತ್ರ ಅಲ್ಲ, ಇತ್ತೀಚೆಗೆ ಇತ್ತೀಚೆಗೆ ಏನು ಒಂದು ಹುಯಿಲೆದ್ದಿದೆಯಲ್ಲ ಈ ನಾಡಿನಲ್ಲಿ, ಯಾವುದೋ ವೀರಶೈವ ಬೇರೆ, ಲಿಂಗಾಯತ ಬೇರೆ, ಗುರುಗಳು ಬೇರೆ, ವಿರಕ್ತರು ಬೇರೆ, ಈ ಥರದ ಯಾವ ಅಪಸ್ವರಗಳು ಒಂದು ಕಾಲಕ್ಕೆ ಇರಲಿಲ್ಲ. ಒಂದು ಕಾಲಕ್ಕೆ ಎಲ್ಲರೂ ಕೂಡಿ ಸಮಾಜವನ್ನು ಕಟ್ಟುವಂತಹ, ಸಮಾಜವನ್ನು ಕಟ್ಟಿ ಬೆಳೆಸುವಂತಹ ನಿಟ್ಟಿನಲ್ಲಿ ಟೊಂಕ ಕಟ್ಟಿ ನಿಂತವರು ಗುರುವಿರಕ್ತ ಪರಂಪರೆಯ ಎಲ್ಲ ಗುರುಗಳು, ಮಠಾಧೀಶರು, ಪೀಠಾಧೀಶರು. ಅದಕ್ಕೆ ಸಾಕ್ಷಿ ಏನು ಅಂತ ಹೇಳಿದರೆ, ಅದಕ್ಕೆ ಸಾಕ್ಷಿ ಅಂತಂದರೆ ಇವತ್ತೇನು ಒಂದು ಶತಮಾನವನ್ನು ಪೂರೈಸಿದಂಥ ಅಖಿಲ ಭಾರತ ವೀರಶೈವ ಮಹಾಸಭೆ ಇದೆ. ಆ ಮಹಾಸಭೆಯನ್ನು ಸಂಸ್ಥಾಪಿಸಿದಂಥ ಹಾನಗಲ್ಲಿನ ಗುರು ಕುಮಾರ ಶಿವಯೋಗಿಗಳಿಗೆ ಆಶೀರ್ವಾದವನ್ನು ಮಾಡಿ ಅವರಿಗೆ ಅವತ್ತಿನ ಕಾಲಕ್ಕೆ ಐದು ಸಹಸ್ರ ರೂಪಾಯಿಗಳನ್ನು ಆಶೀರ್ವಾದವನ್ನು ಕರುಣಿಸಿದವರು ಸಿದ್ಧಲಿಂಗ ಭಗವತ್ಪಾದರು. ಅದ್ರ ಫಲವೇ ಇವತ್ತು ಬಾದಾಮಿಯ ನಮ್ಮ ಬಾಗಲಕೋಟೆ ಜಿಲ್ಲೆ ಬಾದಾಮಿಲಿರ್ತಕ್ಕಂತಹ ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ, ಆ ಶಿವಯೋಗ ಮಂದಿರದಲ್ಲಿ ಅಧ್ಯಯನ ಮಾಡಿದಂಥವರೇ ಈ ನಾಡಿನ ಎಲ್ಲ ಮಠಗಳಿಗೆ ಮಠಾಧೀಶರಾಗಿ ಬರ್ತಾ ಇದ್ದಾರೆ. ಮಾತ್ರ ಅಲ್ಲ, ಇವತ್ತೇನಾದರೂ ವೀರಶೈವ ಸಿದ್ಧಾಂತಕ್ಕೆ ಅಥವಾ ಪಂಚಪೀಠಗಳ ಪರಂಪರೆಗೆ ಒಂದು ಮುಗಿಲೆತ್ತರದ ಘನತೆ ಬಂದಿದೆ ಅಂದರೆ ಆ ಘನತೆಗೆ ಕಾರಣ ಪಂಡಿತ್ ಕಾಶಿನಾಥ ಶಾಸ್ತ್ರಿಗಳು. ಅಂತಹ ಕಾಶಿನಾಥ ಶಾಸ್ತ್ರಿಗಳಿಗೆ ಆ ಕಾಲಕ್ಕೆ ಐದು ಸಹಸ್ರ ರೂಪಾಯಿಗಳನ್ನು ಆಶೀರ್ವಾದ ಮಾಡಿ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಪಂಚಾಚಾರ್ಯರ ಪಂಚಾಚಾರ್ಯ ಪ್ರೆಸ್ ಅಂತ ಹೇಳಿ ನೂರು ವರ್ಷದ ಹಿಂದಿನ ಮಾತು, ಪಂಚಾಚಾರ್ಯರ ಪ್ರೆಸ್ಸನ್ನು ಸ್ಥಾಪನೆ ಮಾಡಲಿಕ್ಕೆ ಆಶೀರ್ವಾದ ಮಾಡಿದವರು ಸಿದ್ಧಲಿಂಗ ಭಗವತ್ಪಾದರು. ಅದರ ಪರಿಣಾಮವೇ ಪಂಚಾಚಾರ್ಯ ಪ್ರಭಾ ಅನ್ನುವಂಥ ಒಂದು ಪುರಾತನವಾದಂತಹ ಒಂದು ಮ್ಯಾಗಝಿನ್ ನಿಯತಕಾಲಿಕೆ ಇಂದಿಗೂ ಕೂಡ ತಾನು ಪ್ರಕಟ ಆಗ್ತಾ ಇದೆ. ಈ ನಾಡಿನ ಘನತೆವೆತ್ತ ಅರಣ್ಯ ಖಾತೆ ಸಚಿವರಾಗಿರುವಂತಹ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಆಗಿರುವಂತಹ ಈಶ್ವರ ಖಂಡ್ರೆ ಸಾಹೇಬರು ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಟ್ರಸ್ಟ್ನ ಪರವಾಗಿ, ಈ ಬುಕ್ಕಾಂಬುದಿ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಅವರಿಗೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಸಿದ್ಧಲಿಂಗ ಭಗವತ್ಪಾದರ ಕೃಪಾಕಾರುಣ್ಯದಿಂದಾಗಿ ಅವತ್ತು ಪಂಚಾಚಾರ್ಯ ಪ್ರೆಸ್ ಪಂಚಾಚಾರ್ಯ ಪ್ರೆಸ್ ಸ್ಥಾಪನೆಯಾಗಿ ಒಂದು ನೂರು ವರ್ಷಗಳಿಂದ ಅದು ನಿರಂತರವಾಗಿ ಆಚಾರ್ಯ ವೀರಶೈವ ಸಾಹಿತ್ಯ ಪ್ರಸಾರವನ್ನು ಮಾಡ್ಕೊಂಡು ಬರ್ತಾ ಇದೆ. ಮಾತ್ರ ಅಲ್ಲ, ಹಾನಗಲ್ಲಿನ ಗುರು ಕುಮಾರ ಶಿವಯೋಗಿಗಳು ಸ್ಥಾಪನೆ ಮಾಡಿದಂತಹ ಶಿವಯೋಗ ಮಂದಿರ ಇವತ್ತು ಕೇವಲ ವೀರಶೈವ ವಟುಗಳನ್ನು ನಿರ್ಮಾಣ ಮಾಡೋದಷ್ಟೇ ಅಲ್ಲ, ಈ ನಾಡಿನಲ್ಲಿ ಅತ್ಯಂತ ಶುದ್ಧವಾದಂತಹ ವೀರಶೈವರ ಹೆಗ್ಗುರುತಾಗಿರುವಂತಹ ವಿಭೂತಿ ಏನು ತಯಾರಾಗುತ್ತಲ್ಲ, ಆ ವಿಭೂತಿ ತಯಾರ ತಯಾರಿಕಾ ಘಟಕವನ್ನು ರಚನೆ ಮಾಡಲಿಕ್ಕೆ ಹಾನಗಲ್ ಕುಮಾರಸ್ವಾಮಿಗಳಿಗೆ ಪ್ರೇರಣೆ ಯಾರು ಅಂತಂದರೆ ಅದು ಉಜ್ಜಯಿನಿಯ ಸಿದ್ಧಲಿಂಗ ರಾಜದೇಶಿಕೇಂದ್ರ ಭಗವತ್ಪಾದರು. ಯಾಕೆ ಅಂತಂದರೆ ಅವತ್ತಿನ ಕಾಲಕ್ಕೆ ಸಿದ್ಧಲಿಂಗ ಜಗದ್ಗುರುಗಳು ಸ್ಥಾಪಿಸಿದಂತಹ ಯಾವ ಶ್ರೀ ಉಜ್ಜಯಿನಿ ಪೀಠದ ಗೋಶಾಲೆ ಏನಿದೆಯಲ್ಲ, ಆ ಗೋಶಾಲೆ ಮತ್ತು ಆ ಗೋಶಾಲೆಯಲ್ಲಿ ಸಿಗ್ತಾ ಇದ್ದಂತಹ ಗೋಮಯದಿಂದ ಶುದ್ಧವಾದ ವಿಭೂತಿ ತಯಾರಿಕೆಯನ್ನು ಸಿದ್ಧಲಿಂಗ ಭಗವತ್ಪಾದರು ಮಾಡಿಕೊಂಡು ಬಂದಿದ್ದಾರೆ. ಈ ರೀತಿ ಸಿದ್ಧಲಿಂಗ ಭಗವತ್ಪಾದರು ಕಳೆದ ನೂರು ವರ್ಷಗಳ ಹಿಂದೆ ಯಾವ ಬುಕ್ಕಾಂಬುದಿ ಬೆಟ್ಟದಲ್ಲಿ ಅನುಷ್ಠಾನವನ್ನು ಮಾಡಿ ಆ ಅನುಷ್ಠಾನದ ಮಂಗಲ ಮಹೋತ್ಸವ ಇವತ್ತು ಇನ್ನೂ ಅದ್ಧೂರಿಯಾಗಿ ಮಾಡುವಂತಹ ಕಾರ್ಯಕ್ರಮ ಸ್ವರೂಪ ಇದ್ದ ಇತ್ತಾದರೂ ಸಾಂಕೇತಿಕವಾಗಿ ಇವತ್ತಿನ ಆಚರಣೆ ಆಗಿದೆ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆಂದರೆ ಮುಂಬರುವ ಜನವರಿ ತಿಂಗಳಿನಲ್ಲಿ ಪರಮಾಚಾರ್ಯರ ಆಶೀರ್ವಾದ ಮತ್ತು ಆದೇಶದ ಅನುಗುಣವಾಗಿ ಇದು ಅನುಷ್ಠಾನ ಮಂಗಲದ ಶತಮಾನೋತ್ಸವ ಅತ್ಯಂತ ಅದ್ಧೂರಿಯಾಗಿ ಜಗದ್ಗುರು ಪಂಚಪೀಠಾಧೀಶ್ವರರ ನೇತೃತ್ವದಲ್ಲಿ ಗ್ರಾಮದಲ್ಲಿ ನಡೆಯೋದು ನಡೆಯುವಂತಹ ಸುಯೋಗ ಒದಗಿ ಬರುತ್ತೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಸಿದ್ಧಲಿಂಗ ಭಗವತ್ಪಾದರ ಆಶೀರ್ವಾದಕ್ಕೆ, ಅವರ ಆಶೀರ್ವಾದದ ಬಲಕ್ಕೆ ಒಳಗಾದಂಥವರು ಬಹಳ ಜನ. ಈಗ ಹೇಗೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ವ್ಯಕ್ತಿ ಅಥವಾ ಮಹಾತ್ಮರು ಅವರವರಿಗೆ ರೋಲ್ ಮಾಡಲಂತೆ ಇದ್ದರೆ, ಇವತ್ತಿನ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಇಷ್ಟೆಲ್ಲ ಕಾರ್ಯಗಳನ್ನು ಮಾಡಲಿಕ್ಕೆ ಇರುವಂತಹ ಹಿಂದಿನ ಪ್ರೇರಣಾ ಶಕ್ತಿ, ಮೊದಲನೇ ಪ್ರೇರಣಾ ಶಕ್ತಿ ಅಂದರೆ ಅದು ಉಜ್ಜಯಿನಿಯ ಸಿದ್ಧಲಿಂಗ ಭಗವತ್ಪಾದರು. ಆ ಕಾರಣಕ್ಕಾಗಿಯೇ ಇವತ್ತು ಎಲ್ಲ ಪರಮ ಪೀಠಗಳ ಗಿಂತಲೂ ಒಂದು ಹೆಜ್ಜೆ ಮುಂದಿಟ್ಟು ಸಿದ್ಧಲಿಂಗ ಜಗದ್ಗುರುಗಳು ಅನುಷ್ಠಾನ ಮಾಡಿದಂಥ ಈ ಕ್ಷೇತ್ರವನ್ನು ನಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ ಅನುಷ್ಠಾನ ಮಾಡಿದಂಥ ಈ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಮಾತ್ರ ಅಲ್ಲ, ಸಿದ್ಧಲಿಂಗ ಭಗವತ್ಪಾದರ ಎಲ್ಲ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಅವರ ಅನುಷ್ಠಾನ ಶಕ್ತಿಯನ್ನ, ಶಕ್ತಿಯ ಬಲದ ಮೇಲೆ ನಾಡಿನಾದ್ಯಂತ ವೀರಶೈವ ಸಂಸ್ಕೃತಿ ಸಿರಿಯನ್ನ ಪ್ರಸಾರ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಯೋಗ ಯೋಗ ಏನಂತಂದ್ರೆ ಸಿದ್ಧಲಿಂಗ ಭಗವತ್ಪಾದರು ನೂರ ಎಂಟನೆಯ ಜಗದ್ಗುರುಗಳು ಉಜ್ಜಯಿನಿ ಪೀಠ ಪರಂಪರೆಯಲ್ಲಿ. ನೂರ ಎಂಟನೇ ಜಗದ್ಗುರುಗಳಾಗಿದ್ದಂತಹ ಸಿದ್ಧಲಿಂಗ ಭಗವತ್ಪಾದರು ಮತ್ತೆ ಅದೇ ನಾಮಾಂಕಿತವನ್ನು ಹೊತ್ತು ನೂರ ಹನ್ನೆರಡನೇ ಜಗದ್ಗುರುಗಳಾಗಿ ಪ್ರಸ್ತುತ ಸಿದ್ಧಲಿಂಗ ರಾಜದೇಶಿಕೇಂದ್ರ ಭಗವತ್ಪಾದರ ಸ್ವರೂಪದಲ್ಲಿ ಉಜ್ಜಯಿನಿ ಪೀಠವನ್ನು ಅಲಂಕಾರ ಮಾಡಿದ್ದಾರೆ. ಅವರ ನಂತರದಲ್ಲಿ ಸಿದ್ದೇಶ್ವರ ಜಗದ್ಗುರುಗಳು, ಮರುಳಾರಾಧ್ಯ ಜಗದ್ಗುರುಗಳು, ಮರುಳಸಿದ್ಧ ರಾಜದೇಶಿಕೇಂದ್ರ ಶಿವಾಚಾರ್ಯರು, ಈಗಿರ್ತಕ್ಕಂಥ ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಅದೇ ಸಿದ್ಧಲಿಂಗ ಭಗವತ್ಪಾದರ ನಾಮಾಂಕಿತವನ್ನೇ ಹೊತ್ತು ಬಂದಿರೋದ್ರಿಂದ ನಮ್ಮೆಲ್ಲ ಸದ್ಭಕ್ತರಿಗೆ ಆ ಸಿದ್ಧಲಿಂಗ ಭಗವತ್ಪಾದರ ಆಶೀರ್ವಾದ ಇವರ ಸ್ವರೂಪದಲ್ಲಿ ಮತ್ತೆ ಈ ಸಮಾಜಕ್ಕೆ ಸಲ್ತಾ ಇದೆ ಅನ್ನುವಂತಹ ಅತ್ಯಂತ ಭಕ್ತಿ ಶ್ರದ್ಧೆಯ ಅಭಿಮಾನದ ಮಾತುಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ ಅವಕಾಶವನ್ನು ಕೊಟ್ಟಂತಹ ಸಮಿತಿಯ ಎಲ್ಲ ಸದಸ್ಯರಿಗೆ ವಂದಿಸಿ ನನ್ನ ಈ ತೊದಲುನುಡಿಗಳನ್ನು ಉಭಯ ಜಗದ್ಗುರುಗಳ ಪಾದಕ್ಕೆ ಸಮರ್ಪಣೆ ಮಾಡ್ತೇನೆ. ಶುಭ.